ಈ ಅತಿಯಾದ ಎಕ್ಸರ್ಸೈಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆಗುತ್ತಾ? ಹಾಗೆ ತೊಂದರೆ ಆಗೋದಾದ್ರೆ ಏನ್ ಕಾರಣ, ಹೇಗೆ ನಮಗೆ ತೊಂದರೆ ಆಗುತ್ತೆ ಮತ್ತು ಅದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿದ್ದಾಗೆ ಉಸೇನ್ ಬೋಲ್ಟ್ ಅಂತಕ್ಕಂಥ ವ್ಯಕ್ತಿ, ಸೊ ಅವರೊಬ್ಬ ಅಥ್ಲೆಟ್, ಅವರು ಕ್ರೀಡಾಪಟು ಅವರು. ಅವ್ರನ್ನ ಲೈಟ್ನಿಂಗ್ ಬೋಲ್ಟ್ ಅಂತ ಕೂಡ ಕರೀತಾರೆ. ಲೈಟ್ನಿಂಗ್ ಬೋಲ್ಟ್ ಅಂತಂದ್ರೆ ಮಿಂಚಿನಷ್ಟು ವೇಗವಾಗಿ ಓಡ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದು. ಹಾಗೆ ಅವರು ಸೊ ಅನೇಕ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿದ್ದಾರೆ. So hundred meters, two hundred meters ಹಾಗೂ ಫೋರ್ ಹಂಡ್ರೆಡ್ ಮೀಟರ್ಸ್ ರೇಸ್ನಲ್ಲಿ ಅವರು ವರ್ಲ್ಡ್ ರೆಕಾರ್ಡ್, ಇವತ್ತಿಗೂ ಕೂಡ ವರ್ಲ್ಡ್ ರೆಕಾರ್ಡ್ ಅವ್ರ ಹೆಸರಲ್ಲೇ ಇದೆ. ಹಾಗೆ ಅನೇಕ ಮೆಡಲ್ ಕೂಡ ಗೆದ್ದಿರ್ತಾರೆ. ಎಂಟು ಒಲಿಂಪಿಕ್ ಗೋಲ್ಡ್ ಮೆಡಲ್ ಇದೆ, ಹನ್ನೊಂದು ವರ್ಲ್ಡ್ ಚಾಂಪಿಯನ್ಶಿಪ್ ಮೆಡಲ್ಸ್ ಕೂಡ ಅವ್ರ ಹೆಸರಲ್ಲೇ ಇದೆ. ಸರಿ, ಇವರು ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಒಂದು ಚಾಂಪಿಯನ್ಶಿಪ್ ನಲ್ಲಿ ಭಾಗವಹಿಸಿದಾಗ ಏನಾಗುತ್ತೆ, ಮಸಲ್ ಇಂಜುರಿ ಆಗುತ್ತೆ. ಮಸಲ್ ಅಂತಂದ್ರೆ ಹ್ಯಾಮ್ಸ್ಟ್ರಿಂಗ್ ಮಸಲ್ ಅಂತಂದ್ರೆ ಕಾಲಿನಲ್ಲಿರ್ತಕ್ಕಂಥ ಮಾಂಸಖಂಡಗಳಿಗೆ ಇಂಜುರಿ ಆಗುತ್ತೆ, ಟೇರ್ ಆಗುತ್ತೆ. ಸರಿ, ನೆಕ್ಸ್ಟ್ ಹಾಗೆ ಅವ್ರದ್ದು ಬರ್ತಾ ಅಚಿಲಿಸ್ ಟೆಂಡಾನ್ ಅಂತ ಹೇಳ್ಬಿಟ್ಟು, ಏನಂದ್ರೆ ಮಾಂಸಖಂಡಗಳಿಗೂ ಮತ್ತೆ ಮೂಳೆಗಳಿಗೂ ಎರಡಕ್ಕೂ ಸಂಪರ್ಕ ಕಲ್ಪಿಸ್ತಕ್ಕಂಥ ಒಂದು ಟೆಂಡಾನ್ ಕೂಡ ಟೇರ್ ಆಗುತ್ತೆ. ಸೊ ಮೇಜರ್ ಆಗಿ ಆಗ್ತಕ್ಕಂಥದ್ದು ಅವರ ಕಾಲಿನ ಮಾಂಸಖಂಡಗಳಿಗೆ ಇಂಜುರಿ ಆಗುತ್ತೆ. ಯಾವಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಾಂಪಿಟೇಷನ್ ಇದ್ದಾಗ. ಸರಿ, ಅದಾದಾಗ ಅದಕ್ಕೆ ಟ್ರೀಟ್ಮೆಂಟ್ ತಗೊಂತಾರೆ, ಆರಾಮಾಗ್ತಾರೆ. ಬಟ್ ಆದ್ರೆ ಇವ್ರಿಗೆ ಏನನ್ಸುತ್ತೆ, ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ನನಗೆ ರೆಸ್ಟ್ ಬೇಕು, ಸಾಕು ಅನ್ಸುತ್ತೆ, ಇದು ರೆಸ್ಟ್ ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ರಿಟೈರ್ಮೆಂಟ್ ತಗೊಂತಾರೆ. ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಇವರು ರಿಟೈರ್ಮೆಂಟ್ ತಗೊಂತಾರೆ. ಅವಾಗ ಅವರ ವಯಸ್ಸು ಮೂವತ್ತೊಂದು ವರ್ಷ. ಸರಿ, ಮೂವತ್ತೊಂದು ವಯಸ್ಸಿಗೆ ರಿಟೈರ್ಮೆಂಟ್ ತಗೊಂಡ್ರು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಎಂಟು ವರ್ಷ ಆಯ್ತು. ಅವರಿಗೀಗ ಮೂವತ್ತೊಂಬತ್ತು ವರ್ಷ ವಯಸ್ಸು. ಅಂದ್ರೆ ಮೂವತ್ತೊಂದಕ್ಕೆ ರಿಟೈರ್ಮೆಂಟ್ ತಗೊಂಡ್ರು, ಈಗ ಮೂವತ್ತೊಂಬತ್ತು ವಯಸ್ಸು ಅಂದ್ರೆ ಎಂಟು ವರ್ಷ ಕಂಪ್ಲೀಟ್ ರಿಲ್ಯಾಕ್ಸೇಷನ್ ಅಲ್ಲಿ, ಕಂಪ್ಲೀಟ್ ರೆಸ್ಟ್ ಅಲ್ಲಿ ಇದ್ದಂತ ವ್ಯಕ್ತಿ. ಬಟ್ ಈಗ ಅವ್ರ ಆರೋಗ್ಯ ಹೇಗಿದೆ ಅಂತ ನೋಡೋದಾದ್ರೆ, ರೀಸೆಂಟ್ ಆಗಿ ಅವ್ರಿಗೆ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಏನಂದ್ರೆ ಮೆಟ್ಲನ್ನ ಹತ್ತಲಿಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಅಂದ್ರೆ ಮೆಟ್ಲನ್ನ ಹತ್ತಿದಾಗ ಅವರಿಗೆ ಏದುಸಿರು ಬರ್ತಕ್ಕಂಥದ್ದು, ಉಸಿರಾಟಕ್ಕೆ ಕಷ್ಟ ಆಗ್ತಕ್ಕಂಥ ಸಮಸ್ಯೆ ಕಾಡ್ತಾ ಇದೆ ಅಂತ ಅಂದ್ರು. ಸರಿ, ಯಾಕೆ ಈ ಸಮಸ್ಯೆ ಅಂತ ಒಬ್ಬ ಕ್ರೀಡಾಪಟು ಅಷ್ಟು ಹಾರ್ಡ್ ವರ್ಕರಿಗೆ ಇಂಥ ಸಮಸ್ಯೆ ಆಗ್ಲಿಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ನಮಗೆ ನಮ್ಮಲ್ಲಿ ಇರ್ತಕ್ಕಂಥ ಮಾಂಸಖಂಡಗಳು ಏನು ಮಸಲ್ಸ್ ಇದೆಯಲ್ಲ, ನಮ್ಮಲ್ಲಿ ಪ್ರಕೃತಿ ನಮಗೆ ಮಸಲ್ಸ್ ಅನ್ನ ಕೊಟ್ಟಿರ್ಲಿಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ನಾವು ಮೂವ್ಮೆಂಟ್ ಇರ್ಲಿ, ಒಂದೇ ಕಡೆ ಇರಬಾರ್ದು, ಮೂವ್ಮೆಂಟ್ ಇರ್ಲಿ ಅಂತಕ್ಕಂಥದ್ದು ಉದ್ದೇಶ. ಕುತ್ಕೊಳ್ಳಿಕ್ಕೆ, ನಿಂತ್ಕೊಳ್ಳಿಕ್ಕೆ, ನಡೆದಾಡ್ಲಿಕ್ಕೆ, ಓಡ್ಲಿಕ್ಕೆ, ಹತ್ತಲಿಕ್ಕೆ, ಏನಾದ್ರೂ ಲಿಫ್ಟ್ ಮಾಡ್ಲಿಕ್ಕೆ, ತಗೊಂಡು ಒಂದ್ ಕಡೆಯಿಂದ ಒಂದ್ ಇನ್ನೊಂದ್ ಕಡೆ ತಗೊಂಡೋಗಿ ಎತ್ತಿಡ್ಲಿಕ್ಕೆ ಅಂತ ಮೇನ್ ಆಗಿ ಏನಂದ್ರೆ ವರ್ಕ್ ಮಾಡ್ಬೇಕು. ಬೆಳಗ್ಗೆಯಿಂದ ರಾತ್ರಿ ತನಕ ವರ್ಕ್ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ನಮ್ಮ ದೇಹದಲ್ಲಿ ಮಾಂಸಖಂಡಗಳನ್ನ ಪ್ರಕೃತಿ ನಮಗೆ ನೀಡಿದೆ.
ಬಟ್ ಏನ್ ಮಾಡ್ತಿದ್ದೀವಿ, ಇದು ಯಾವುದನ್ನೂ ಕೂಡ ಮಾಡಲ್ಲ. ಬೆಳಗ್ಗಿಂದ ರಾತ್ರಿ ತನಕ ಹಾಗೆ ಕುಂತಲ್ಲೇ ಕೂರ್ತಕ್ಕಂಥ ಕೆಲಸ ಇರುತ್ತೆ, ಕಂಪ್ಲೀಟ್ ರೆಸ್ಟ್ ಅಲ್ಲೇ ಇರ್ತೀವಿ. ಅದನ್ನ ಕಾಂಪೆನ್ಸೇಟ್ ಮಾಡ್ಬೇಕಲ್ಲ, ಈಗ ಇಷ್ಟೆಲ್ಲ ಮಾಡ್ಬೇಕಿತ್ತು, ನಾವೇನೋ ಮಾಡಿಲ್ಲ, ಅದನ್ನ ಕಾಂಪೆನ್ಸೇಟ್ ಮಾಡ್ಬೇಕಲ್ಲ ಅಂತ ಏನ್ ಮಾಡ್ತೀವಿ, ಬೆಳಿಗ್ಗೆ ಒನ್ ಅವರ್ ಅಥವಾ ಟೂ ಅವರ್ಸ್ ಕಂಪ್ಲೀಟ್ ಎಕ್ಸರ್ಸೈಸ್ ಮಾಡ್ತೀವಿ. ಇಂಟೆನ್ಸ್ ಎಕ್ಸರ್ಸೈಸ್, Workout, ಸಿಕ್ಕಾಪಟ್ಟೆ Workout ಮಾಡಿ ದಿನ ಬೆಳಿಗ್ಗೆಯಿಂದ ರಾತ್ರಿ ತನಕ ಮಾಡ್ಬೇಕಾಗಿರೋ ಕೆಲಸದ ಬದಲಾಗಿ ಒನ್ ಅವರ್ ಜಾಸ್ತಿ ಎಕ್ಸರ್ಸೈಸ್ ಮಾಡ್ಬಿಟ್ಟು ಅದನ್ನ ಕಾಂಪೆನ್ಸೇಟ್ ಆಯ್ತು ಅಂತ ನಾವು ಅನ್ಕೊಂತೀವಿ. ಬಟ್ ಆದ್ರೆ ಇಲ್ಲಿ ಏನ್ ಸಮಸ್ಯೆ ಆಗುತ್ತೆ, ಆ ಒಂದ್ ಅವರ್ ಅಥವಾ ಎರಡು ಅವರ್ ನೀವೇನು Workout ಮಾಡ್ತಿರಲ್ಲ, ಎಕ್ಸ್ಟ್ರಾ Workout ಮಾಡ್ತಿರಲ್ಲ, ಎಕ್ಸಸ್ Workout ಮಾಡ್ತಿರಲ್ಲ, ಅಲ್ಲಿ ಓವರ್ ಯೂಸ್ ಮಾಡ್ತೀವಿ. ಮಸಲ್ ಅನ್ನ ಓವರ್ ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾವಾಗ ಮಸಲ್ ಅನ್ನ ನಾವು ಓವರ್ ಯೂಸ್ ಮಾಡ್ತೀವೋ ಡಿಸ್ರಪ್ಷನ್ ಅಂತಾರೆ. ಅಂದ್ರೆ ಈ ಒಂದು ಸೆಲ್ ಮೆಂಬ್ರೇನ್ ಇರುತ್ತಲ್ಲ, ಅದು ಡ್ಯಾಮೇಜ್ ಆಗುತ್ತೆ. ಸೆಲ್ ಮೆಂಬ್ರೇನ್ ಅಂದ್ರೆ ಮಾಂಸಖಂಡಗಳ ಒಂದು ಮೆಂಬ್ರೇನ್ ಇದೆಯಲ್ಲ, ಅದು ಡ್ಯಾಮೇಜ್ ಆಗ್ತಕ್ಕಂಥ ಕೆಲಸ ಆಗುತ್ತೆ. ಸರಿ, ಆಗ ಡ್ಯಾಮೇಜ್ ಆದಾಗ ಏನಾಗುತ್ತೆ, ಈ ಒಂದು ಮಸಲ್ ಒಳಗಡೆ ಇರ್ತಕ್ಕಂಥ ಅನೇಕ ಎನ್ಸೈಮ್ಸ್ ರಿಲೀಸ್ ಆಗಿ ರಕ್ತ ಸೇರ್ತಕ್ಕಂಥ ಕೆಲಸ ಆಗುತ್ತೆ. ಯಾವ ಎನ್ಸೈಮ್ಸ್ ಅಂತ ನೋಡೋದಾದ್ರೆ ಸಿ ಕೆ ಅಂದ್ರೆ ಕ್ರಿಯಾಟಿನಿನ್ ಕೈನೇಸ್ ಅಂತಕ್ಕಂಥ enzyme, L D L, A S T ಮತ್ತೆ ಎ ಎಲ್ ಟಿ ಇರ್ತಕ್ಕಂಥ ಕೆಲವೊಂದಿಷ್ಟು ಎನ್ಸೈಮ್ಸ್, ಇವೆಲ್ಲ ಮಾಂಸಖಂಡಗಳ ಒಳಗಡೆ ಇರ್ತಕ್ಕಂಥವು ಡ್ಯಾಮೇಜ್ ಆಗೋದ್ರಿಂದ ಹೊರಗಡೆ ರಿಲೀಸ್ ಆಗ್ತವೆ. ಅದರಲ್ಲಿ ಮುಖ್ಯವಾಗಿ ಸಿ ಕೆ ಅಂದ್ರೆ ಕ್ರಿಯಾಟಿನಿನ್ ಕೈನೇಸ್ ಅನ್ನತಕ್ಕಂಥದ್ದು ಅತಿ ಹೆಚ್ಚು ರಿಲೀಸ್ ಆಗುತ್ತೆ. ನೀವು ರೆಗ್ಯುಲರ್ ಆಗಿ ಹೆವಿ Workout ಮಾಡ್ತೀರಾ, ರೆಗ್ಯುಲರ್ ಆಗಿ ಮಸಲ್ ಅನ್ನ ಇಂಜುರಿ ಮಾಡ್ತಾ ಇರ್ತೀರಾ, ಮಸಲ್ ಪೇನ್ ಮಾಡ್ತಾ ಇರ್ತೀರಾ ಅಂತಂದಾಗ ಪ್ರತಿ ಸಲ ನಿಮ್ಮ ಮಸಲ್ ಪೇನ್ ಆದಾಗೆಲ್ಲ ಈ ಒಂದಿಷ್ಟು ಎನ್ಸೈಮ್ಸ್ ನಮ್ಮ ಬ್ಲಡ್ ಅನ್ನ ಸೇರ್ತಾ ಇರ್ತತೆ. ಈ ಎನ್ಸೈಮ್ಸ್ ಏನಿದೆಯಲ್ಲ ಸೆಲ್ಲಿನ ಒಂದು ಅವಶ್ಯಕತೆ ಅಲ್ಲ, ಹಾಗಾಗಿ ಇವು ಟಾಕ್ಸಿನ್ಸ್, ಇವು ಸೆಲ್ಲಿಗೆ ವಿಷದ ತರ ಕಾಣ್ತವೆ ಇವು. ಈ ಟಾಕ್ಸಿನ್ಸ್ ಯಾವಾಗ ಹೆಚ್ಚಿಗೆ ಆಗುತ್ತಲ್ಲ, ಕ್ರಮೇಣವಾಗಿ ಸೆಲ್ಲಿಗೆ ಇಂಜುರಿ ಆಗ್ತಾ ಹೋಗುತ್ತೆ. ಸುಮಾರು ವರ್ಷದಿಂದ ನಾನು Workout ಮಾಡ್ತಾ ಇದೀನಿ, ಡೈಲಿ ನಾನು ಮಸಲ್ಗೆ ಪೇನ್ ಕೊಡ್ತೀನಿ, ದೇಹ ದಂಡಿಸ್ತೀನಿ ಅಂತ ಹೇಳ್ತಿರಲ್ಲ, ಪ್ರತಿದಿನ ನೀವು ದೇಹ ದಂಡಿಸಿದಾಗ, ಮಸಲ್ ಪೇನ್ ಕೊಟ್ಟಾಗ ನಿಮ್ಮ ರಕ್ತದಲ್ಲಿ ಎನ್ಸೈಮ್ಸ್ ರಿಲೀಸ್ ಆಗ್ಬಿಟ್ಟು ಅದು ಸೆಲ್ ಅನ್ನ ಡ್ಯಾಮೇಜ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಹಾಗೆ ಕ್ರಮೇಣವಾಗಿ ತುಂಬಾ ದಿವಸ ಗಂಟ್ಲೆ ಇದು ನಡೆದಾಗ ಏನಾಗುತ್ತೆ ಅಂತ ಅಂದ್ರೆ ಆರ್ಗನ್ಸ್, ಪ್ರತಿಯೊಂದು ಆರ್ಗನ್ಸ್ ನಲ್ಲಿ ನಾವು ತೊಂದರೆಗಳನ್ನು ನೋಡ್ತಾ ಹೋಗ್ತೀವಿ. ಯಾವಾಗ ಈ ಲಂಗ್ಸ್, ಶ್ವಾಸಕೋಶಕ್ಕೆ ಡ್ಯಾಮೇಜ್ ಆಗುತ್ತೆ ಈ ಎನ್ಸೈಮ್ಸ್ ಇಂದ, ಸೊ ಅವಾಗ ನಾವು ಉಸಿರಾಟಕ್ಕೆ ತೊಂದರೆ ಬರ್ತಕ್ಕಂಥದ್ದು, ಏಜು ಏದುಸು ಬರ್ತಕ್ಕಂಥದ್ದು ನೋಡ್ತೀವಿ. ಹಾರ್ಟಿಗೆ ಇದು ಎಫೆಕ್ಟ್ ಆದಾಗ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಕಾರ್ಡಿಯಾಕ್ ಅರೆಸ್ಟ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಕಿಡ್ನಿಗಳಿಗೆ ಸಮಸ್ಯೆ ಆದಾಗ ಕಿಡ್ನಿ ಕ್ರಾನಿಕ್ ರೀನಲ್ ಫೇಲ್ಯೂರ್ ಆಗ್ತಕ್ಕಂಥದ್ದು, ಕಿಡ್ನಿ ಫೇಲ್ ಆಗ್ತಕ್ಕಂಥ ಒಂದು ಸಾಧ್ಯತೆನೂ ಇರುತ್ತೆ. ಹಾಗೆ ಮಾಂಸಖಂಡಗಳಿಗೆ ಇಂಜುರಿ ಆಗ್ತಾನೆ ಇದೆ. ಹಾಗಾಗಿ ಮಸಲ್ಸ್ ಅಲ್ಲಿ ನೀವು ಮಸಲ್ಸಿಗೆ ಸ್ಟ್ರೆಂತ್ ಬರ್ತಾ ಇದೆ ಅಂತ ಅನ್ಕೊಂತೀರಾ, ಕ್ರಮೇಣವಾಗಿ ಮಸಲ್ಸ್ ಅಲ್ಲಿ ವೀಕ್ನೆಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಪೇನ್, ಕಾನ್ಸ್ಟೆಂಟ್ ಆಗಿ ಪೇನ್, ಮಸಲ್ ಪೇನ್ ಇರ್ತಕ್ಕಂಥದ್ದು, ಈ ಒಂದು ಹಾರ್ಟ್ ರೇಟ್ ಜಾಸ್ತಿ ಆಗ್ತಕ್ಕಂಥದ್ದು, ಹಾಗೂ ಚೆಸ್ಟ್ ಅಲ್ಲಿ ಒಂಥರ ಡಿಸ್ಕಂಫರ್ಟ್ ಅಂತಕ್ಕ ಆಗ್ತಕ್ಕಂಥ ಸಾಧ್ಯತೆನೂ ಅತಿ ಹೆಚ್ಚಾಗಿರ್ತತೆ. ಸಾಮಾನ್ಯವಾಗಿ ಒಂದು ಹೈ ಇಂಟೆನ್ಸಿ ಎಕ್ಸರ್ಸೈಸ್ ಮಾಡ್ತಾರಲ್ಲ, ತುಂಬಾ ಸಿ ಫಾಸ್ಟ್ ಆಗಿ ಸ್ವಲ್ಪ ಸಮಯದಲ್ಲಿ ತುಂಬಾ ಹೆವಿ ಎಕ್ಸರ್ಸೈಸ್ ಮಾಡ್ತಕ್ಕಂಥ ಅನೇಕರಲ್ಲಿ ಅತಿ ಕಾಮನ್ ಆಗಿ ಇರ್ತಕ್ಕ ಬರ್ತಕ್ಕಂಥ ಒಂದು ಕಂಪ್ಲೇಂಟ್ ಏನಂದ್ರೆ ಬ್ರೆತ್ಲೆಸ್ನೆಸ್, ಅಂದ್ರೆ ಉಸಿರಾಟದ ತೊಂದರೆ, ಏದುಸಿರು ಬರೋದು, ನಡೀಲಿಕ್ಕೆ ಕಷ್ಟ ಆಗ್ತಕ್ಕಂಥ ಸಮಸ್ಯೆ ಹೆವಿಯಾಗಿ Workout ಮಾಡಲ್ಲಿ ಅತಿ ಕಾಮನ್ ಆಗಿ ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಳ್ಳುತ್ತೆ.
ಸರಿ, ಹಾಗಿದ್ರೆ ನನ್ನ ಒಪಿನಿಯನ್ ಏನಂತ ಅಂದ್ರೆ, ಎಕ್ಸರ್ಸೈಸ್ ಮಾಡೋದು ನಿಲ್ಲಿಸ್ಬೇಕಾ? ನಿಲ್ಲಿಸಬಾರ್ದು. ಎಕ್ಸರ್ಸೈಸ್ ಮಾಡೋದನ್ನ ನಿಲ್ಲಿಸಬಾರ್ದು, Workout ಮಾಡೋದನ್ನ ನಿಲ್ಲಿಸಬಾರ್ದು. But mild to moderate, simple ಆಗಿರ್ಲಿ. ತುಂಬಾ ಹೆವಿಯಾಗಿ ತುಂಬಾ ಮಸಲ್ಸ್ಗೆ ಪೈನ್ ಕೊಡ್ತಕ್ಕಂಥ ಎಕ್ಸರ್ಸೈಸ್ ಬೇಡ. ಮೈಲ್ಡ್ ಟು ಮಾಡ್ರೇಟ್ ಎಕ್ಸರ್ಸೈಸ್ ಮಾಡಿ. ಎಕ್ಸರ್ಸೈಸ್ ಮಾಡೋದ್ರ ಜೊತೆಗೆ ನೀವು ಒನ್ ಅವರ್ ಎಕ್ಸರ್ಸೈಸ್ ಮಾಡ್ತೀರಾ, ಎಕ್ಸರ್ಸೈಸ್ ಮಾಡಿದ್ಮೇಲೆ ಇನ್ನು ಉಳಿದಂತ ಸಮಯನ ಹಾಗೆ ಕೂತು ಕಳೆಯೋದಲ್ಲ, ಆಕ್ಟಿವ್ ಆಗಿರ್ತಕ್ಕಂಥದ್ದು. ಮೈಲ್ಡ್ ಟು ಮಾಡ್ರೇಟ್ ಎಕ್ಸರ್ಸೈಸ್ ಮಾಡಿ, ಎಕ್ಸರ್ಸೈಸ್ ಮಾಡಿ ಆದ್ಮೇಲೆ ಹೋಲ್ ಡೇ ಸ್ವಲ್ಪ ಆದಷ್ಟು ಆಕ್ಟಿವ್ ಆಗಿರ್ತಕ್ಕಂಥ ಕೆಲಸ ಮಾಡಬೇಕು. ಮಸಲ್ಗೆ ಪೈನ್ ಕೊಡಬೇಕು, ದೇಹ ದಂಡಿಸಬೇಕು ಅಂತಾರೆ. ದೇಹನ ದಂಡಿಸಬಾರದು, ದೇಹನ ಟ್ರೈನ್ ಮಾಡಬೇಕು. ಮಸಲ್ಸ್ ಅನ್ನ ನಾವು ಟ್ರೈನ್ ಮಾಡಬೇಕು. ಪೈನ್ ಕೊಡಬೇಡಿ, ಟ್ರೈನ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಮಸಲ್ ಬಿಲ್ಡ್ ಮಾಡಬೇಕು, ಮಸಲ್ ಬಿಲ್ಡ್ ಮಾಡಬೇಕು ಅಂತ ಏನ್ ಮಾಡ್ತೀವಲ್ಲ, ಅದರಿಂದ ಅನೇಕ ಸಮಸ್ಯೆಗಳನ್ನ ನೋಡ್ತೀವಿ ನಾವು. ಸೊ ಮಸಲ್ ಬಿಲ್ಡ್ ಮಾಡೋ ಅವಶ್ಯಕತೆ ಏನಿಲ್ಲ. ನಾವು ಆಕ್ಟಿವ್ ಆಗಿದ್ದು ಕೆಲಸನ ಮಾಡ್ತಾ ಇದ್ರೆ ಸೊ ನ್ಯಾಚುರಲ್ ಆಗಿ ಮಸಲ್ ಬಿಲ್ಡ್ ಆಗುತ್ತೆ, ನ್ಯಾಚುರಲ್ ಆಗಿ ಫ್ಯಾಟ್ ಕಮ್ಮಿ ಆಗ್ತಾ ಹೋಗುತ್ತೆ, ನ್ಯಾಚುರಲ್ ಆಗಿ ನೀವು ಫಿಟ್ ಆಗ್ತೀರಾ. ಹಾಗಿದ್ರೆ ಜಿಮ್ಮಿಗೆ ಹೋಗೋದು ತಪ್ಪಾ ಅಂತ ಕೇಳೋದಾದ್ರೆ, ಜಿಮ್ಮಿಗೆ ಹೋಗೋದು ತಪ್ಪಲ್ಲ. ಬಟ್ ಆದ್ರೆ ಜಿಮ್ಮಲ್ಲಿ ಹೋಗ್ಬಿಟ್ಟು ಹೆವಿಯಾಗಿ Workout ಮಾಡ್ತಕ್ಕಂಥದ್ದು ತಪ್ಪು. ಹಾಗೆ Workout ಆದ್ಮೇಲೆ ಸುಮ್ಮನೆ ಹಾಗೆ ಕುತ್ಕೊಳ್ತಕ್ಕಂಥದ್ದು, ಆಕ್ಟಿವ್ ಆಗಿಲ್ದಲ್ಲೇ ಕುತ್ಕೊಳ್ತಕ್ಕಂಥದ್ದು ಅದು ತಪ್ಪು ಅಂತಕ್ಕಂಥದ್ದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.